ನಾಲ್ಕು ವರ್ಷದ ಬಾಲಕನ ಮೇಲೆ ಬೀದಿ ನಾಯಿ ದಾಳಿ, ಮಗುವಿಗೆ ಗಂಭೀರ ಗಾಯ. ಬಾಗೇಪಲ್ಲಿ ತಾಲೂಕಿನ ಸೋಮನಾಥಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗುಟ್ಲಪಲ್ಲಿ ಗ್ರಾಮದ ರಸ್ತೆಯಲ್ಲಿ ಒಂಟಿಯಾಗಿ ನಡೆದುಕೊಂಡು ಹೋಗುತ್ತಿದ್ದ ನಾಲ್ಕು ವರ್ಷದ ಜಶ್ವತ್ ಎಂಬ ಬಾಲಕನ ಮೇಲೆ ಬೀದಿ ನಾಯಿ ಕಚ್ಚಿ ದಾಳಿ ಮಾಡಿ ಗಂಭೀರ ಗಾಯಗಳು ಮಾಡಿರುವ ಘಟನೆ ನಡೆದಿದೆ. ಗಾಯಾಳು ಬಾಲಕನ ಪೋಷಕರು ಬಾಗೇಪಲ್ಲಿ ತಾಲೂಕಿನ ಗುಟ್ಲಪಲ್ಲಿ ಗ್ರಾಮದವರು ಆಗಿದ್ದು, ಬಾಲಕ ಜಶ್ವತ್ಗೆ ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ ಎಂದು ಬಾಲಕನ ಪೋಷಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಬಾಗೇಪಲ್ಲಿ ತಾಲೂಕು ಸೋನಾಪುರ ಪಂಚಾಯತಿ ನಮ್ದು ಬಂದ್ಬಿಟ್ಟು ನಾಯಿ ಬೇಬಿ ಮೇಲೆ ಅಟ್ಯಾಕ್ ಮಾಡಿರೋದು. ದಯವಿಟ್ಟು ಅಧಿಕಾರಿಗಳ ಆ ಕಡೆ ಪಂಚಾಯತ್ ಅಧಿಕಾರಿಗಳು ಯಾರು ಆ್ಯಕ್ಷನ್ ತಗೊಂಡಿಲ್ಲ ಏನೋ ನಮ್ಮ ಕಡೆಯಿಂದ ಅವ್ರ ಕಡೆಯಿಂದ. ದಯವಿಟ್ಟು ಮಕ್ಕಳು ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ, ಜಾಗ್ರತೆಯಾಗಿ ಇಟ್ಕೊಳ್ಳಿ, ಮಕ್ಕಳು ಹುಷಾರಾಗಿ ನೋಡ್ಕೊಳ್ಳಿ. ದಯವಿಟ್ಟು ಅಧಿಕಾರಿಗಳು ದಯವಿಟ್ಟು ಅಧಿಕಾರಿಗಳು ಆ್ಯಕ್ಷನ್ ತಗೋಬೇಕು ನಾಯಿಗಳ ಮೇಲೆ. ಆ್ಯಕ್ಷನ್ ಅಟ್ಯಾಕ್ ಮಾಡಿರೋ ಬೇಬಿ ಮೇಲೆ ಬಂದ್ಬಿಟ್ಟು ನಮ್ಮೂರು ಬಂದು ಗೊಟ್ಲಪಲ್ಲೆ ಅಂತ ಒಂದೇ ನಾಯಿ ಬೇಬಿ ಮೇಲೆ ಅಟ್ಯಾಕ್ ಮಾಡಿರೋದು. ಬಟ್ ಅದು ಹೆಡ್ಗೆ ತುಂಬ ಪ್ರಾಬ್ಲಮ್, ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇದೆ. ದಯವಿಟ್ಟು ನಮ್ಮ ಮಗು ಆ ಥರದ್ದು ಮಗುಗೆ ಆಗಬಾರ್ದಂದ್ರೆ ದಯವಿಟ್ಟು ಅಧಿಕಾರಿಗಳು ಆ್ಯಕ್ಷನ್ ತಗೊಳ್ಳೇಬೇಕು, ತಗೊಂಡು ತೀರಲೇಬೇಕು ದಯವಿಟ್ಟು.